ನಮ್ಮ ಸ್ವಾಮಿಗಳು ಇನ್ನ ದರ್ಶನಕ್ಕೆ ಹೋಗಿರೋರು ಬಂದಿಲ್ಲ. ನಮ್ಗೆ ಆಲ್ರೆಡಿ ಹೊಟ್ಟೆ
ಊಟ ಆದ್ಮೇಲೆ ಇದು ಇದ್ರ ಮೇಲೆ.
ಯಾವ್ದು ಹೇಳ್ರಿ ಆ ಚಾಪ್. ಸ್ವಾಮಿ ಗುರುವಾಯೂರಲ್ಲಿರೋ ಜನ ನೋಡಿ ದರ್ಶನ ಮಾಡ್ದಲೇನೆ ಸೀದಾ ನಾವ್ ಇವಾಗ ಬಸ್ ಹತ್ರ ಹೋಗ್ತಾ ಇದೀವಿ. ನಮ್ಮ ಅರ್ಧ ಇನ್ನ ಸ್ವಲ್ಪ ಜನ ಸ್ವಾಮಿಗಳು ದರ್ಶನ ಮಾಡ್ತೀನಿ ಅಂತ ಕೂತವ್ರೆ. ಇಲ್ಲಿರೋ ನಮ್ಮ ಫ್ರೆಂಡ್ಸ್ ಸ್ವಾಮಿಗಳು ಸಿಕ್ಕಿ ಕೇಳಿದ್ರು, ಅವ್ರು ಆಲ್ರೆಡಿ ನಿಂತ್ಕೊಂಡು 2 Hour ಆಗೈತಂತೆ, ಇನ್ನ ಅವ್ರಿಗೆ ದರ್ಶನ ಆಗಿಲ್ಲ. ಇನ್ನ ನಾವು ನಿಂತ್ಕೊಂಡ್ರೆ ಎಷ್ಟೊತ್ತಿಗೆ ದರ್ಶನ ಆಗ್ಬೋದು ಅಂತ ನಾವು ಸ್ವಲ್ಪ ಸ್ವಾಮಿಗಳು ದರ್ಶನ ಮಾಡೋದ್ ಬೇಡ ಅಂದ್ಬಿಟ್ಟು ಇವಾಗ ಸೀದಾ ಬಸ್ ಹತ್ರ ಹೋಗ್ತಾ ಇದೀವಿ, ಟಿಫನ್ ಮಾಡಕ್ಕೆ ರೆಡಿ ಮಾಡ್ಕೊಳಕ್ ಹೇಳಿ ಅಂತ. ಆದ್ರೆ ನಮ್ ಸ್ವಾಮಿಗಳು ಸ್ವಲ್ಪ ಜನ ದರ್ಶನ ಮಾಡೋಣ ಅಂತ ನಿಂತವ್ರೆ. ನೋಡೋಣ ಅವ್ರ ದರ್ಶನ ಮಾಡ್ಕೊಂಡು ಎಷ್ಟೊತ್ತಿಗೆ ಬರ್ತಾರೆ ಅಂತ. ನಾವ್ ಇವಾಗ ಸೀದಾ ಬಸ್ ಹತ್ರ ಹೋಗ್ತಾ ಇದೀವಿ. ಸ್ವಾಮಿಗಳೆಲ್ಲ ಹುಷಾರಾಗಿ ದರ್ಶನ ಮಾಡ್ಕೊಂಬನ್ರಿ.
ಸ್ವಾಮಿಗೆ ಯಾರ್ಯಾರು ಇಟ್ಟಿದ್ದೀರಿ?
ಆ
7 ಜನ ಅಲ್ಲ ಆಯ್ತಾ ನಿಮ್ಮ
ಎಲ್ಲ ಹುಷಾರ್, ಬೇಗ ದರ್ಶನ ಮಾಡ್ಕೊಂಬನ್ರಿ. ಆ
ಸ್ವಾಮಿ
ಸ್ವಾಮಿ ನೀವು ಇಲ್ಲ ಅಂದ್ರು 4 Hour ಬೇಕು. ಸರಿ, ಅಲ್ಲಿ ಇರ್ತೀವಿ ಬನ್ರಿ. ಟಿಫನ್ ರೆಡಿ ಮಾಡಿಸ್ತೀವಿ ನಿಮಗೆ. ಹಾ ರೇ ಬರ್ರಿ, ಆಚೆ ಹೋಗೋಣ ಹಿಂಗೆ. ಹೊಸ ಲಾಗಿಗೆ ಎಲ್ಲಾ ಸ್ವಾಮಿಗಳಿಗೂ ಸ್ವಾಗತ ಸುಸ್ವಾಗತ ಹೇಳ್ತಾ ಈ ದಿನ ನಾವು ಗುರುವಾಯೂರಲ್ಲಿ ಇದೀವಿ ಸ್ವಾಮಿ. ದರ್ಶನ ಮಾಡಕ್ ಆಗದಲ್ಲೇ ನಾವಿವಾಗ ಸೀದಾ ನಮ್ ಬಸ್ ಹತ್ರ ಹೋಗ್ತಾ ಇದೀವಿ. ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬೆಳಿಗ್ಗೆನೆ ಬೇಗ ಎದ್ದು ಅಲ್ಲೇ ಇರೋ ಕಲ್ಯಾಣಿಲಿ ಸ್ನಾನ ಮಾಡ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಹೊರಟು. ಆದ್ರೆ ಅಲ್ಲಿರೋ ಜನ ನೋಡಿ ನಮ್ ಕೈಲಾಗಲ್ಲ ಅಂದ್ಬಿಟ್ಟು ನಾವೊಂದ್ ಸ್ವಲ್ಪ ಸ್ವಾಮಿಗಳು ಮಾತ್ರ ದರ್ಶನ ಮಾಡಲ್ಲ ಅಂತ ಆಚೆ ಬಂದು ಇನ್ನ ಸ್ವಲ್ಪ ಸ್ವಾಮಿಗಳು ದರ್ಶನ ಮಾಡಕಂತ ನಿಂತವ್ರೆ. ಸ್ವಾಮಿ ಇವಾಗೆಲ್ಲ ಹಂಗೆ ಟೀ ಕುಡಿಯೋಣ ಅಂತ ಬಂದಿದೀವಿ. ಫುಲ್ ಚಳಿ ಅಲ್ವಾ ಹಂಗೆ. ನಮ್ ಬಸ್ಸು ಅಲ್ಲೇ ಎಲ್ಲೋ ಐತೆ, ಹೋಗ್ಬೇಕು. ಫಸ್ಟ್ ಟೀ ಕುಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದು ಅಡ್ಗೆ ಮಾಡಕ್ಕೆಲ್ಲ ಹೇಳ್ದವಯಪ್ಪ. ಆದ್ರೆ ಇಲ್ಲಿ ಇಳಿಸ್ತಿರೋಂಥ ಸ್ಥಳದಲ್ಲಿ ಯಾವುದೇ ರೀತಿ ಅಡ್ಗೆ ಮಾಡಂಗಿಲ್ಲ. ಹಂಗಾಗಿ ಅವ್ರು ಇನ್ನ ದರ್ಶನದಿಂದ ಬಂದೇ ಇಲ್ಲ. ನಾವು ಬಂದು ಆಲ್ರೆಡಿ 1 Hour ಮೇಲಾಯ್ತು. ನಮ್ ಜೊತೆ ಬಂದು ಸ್ವಾಮಿಗಳೆಲ್ಲ ಫುಲ್ ಅರೆ ನಿದ್ದೆ ಹೊಡಿತವ್ರೆ ಸ್ವಾಮಿ. ನಾವೇ ಒಂದ್ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡು ನಿದ್ದೆ ಮಾಡ್ತಾ ಇಲ್ಲ. ಇವಾಗ ನಾವು ಅಷ್ಟೇ ದಬಾಕಬೇಕು. ಟೈಮ್ ಆಲೆ 10:15 ಆಯ್ತು. ನಮ್ ಸ್ವಾಮಿಗಳು ಇನ್ನ ದರ್ಶನಕ್ಕೆ ಹೋಗಿರೋರು ಬಂದಿಲ್ಲ. ನಮ್ಗೆ ಆಲ್ರೆಡಿ ಹೊಟ್ಟೆ ಹಸಿರಿಯಿಂದ ನಾವು ನಂದ ಸ್ವಾಮಿ, ಉದಯ್ ಸ್ವಾಮಿ ಇವಾಗ ಹೋಟ್ಲಿಗೆ ಬಂದು ಟಿಫನ್ ಮಾಡೋಣ ಅಂತ ಮಾಡ್ತಾ ಇದೀವಿ. ಯಾಕಪ್ಪ ಅಂದ್ರೆ ನಾವು ಸ್ವಲ್ಪ ಮಾತ್ರೆ ನುಂಗ್ಬೇಕು. ಹಂಗಾಗಿ ಇವಾಗ ಆಲ್ರೆಡಿ ದೋಸೆ ಹೇಳಿದೀವಿ, ಸೆಟ್ ದೋಸೆ 3 ಜನಕ್ಕೂ ತಿನ್ಕೊಂಡು ಬಸ್ಗೆ ಹೋಗ್ಬೇಕು.
ಕುಟ್ಟಿ ಸೀರೆ
ಆನಂದ್ ಸ್ವಾಮಿ, ಆನಂದ್ ಸ್ವಾಮಿ ರೇ, ಆನಂದ್ ಸ್ವಾಮಿ ಇಲ್ಲ ಈ ಕಡೆ ಮಕ ತೋರ್ಸ್ರಿ.
ಇಲ್ಲ, ಬರೀ ತಲೆ ಕಾಣ್ತಾ ಐತೆ, ಕೂದಲು ಕಾಣ್ತಾ ಇಲ್ಲ.
ಬಿಲ್ಡೆ ಕಾಣಿಸ್ತಾ ಇದೆ, ಕೂದಲು ಕಾಣಿಸ್ತಾ ಇಲ್ಲ.
ಯಾವ ಪ್ಲೇಸ್ ಇದು ಸ್ವಾಮಿ? ನೋಡ್ರಿ, ಇದು ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ. ಇವಾಗ ಅಡಿಗೆ ಎಲ್ಲ ರೆಡಿ ಮಾಡ್ಕೊಂಡು ಹಂಗೆ ಎಲ್ಲಾ ಸ್ವಾಮಿಗಳು ಊಟ ಕೂತ್ಕೋತವ್ರೆ. ಇಲ್ಲಿಂದ ಊಟ ಮಾಡ್ಕೊಂಡು ಊಟ ಆದ್ಮೇಲೆ ಎಲ್ಲಿಗೆ ಹೋಗೋದು ನೆಕ್ಸ್ಟ್? ಅಯ್ಯಪ್ಪ, ಊಟ ಆದ್ಮೇಲೆ ನೆಕ್ಸ್ಟ್ ಎಲ್ಲಿಗೆ?
ಊಟ ಆದ್ಮೇಲೆ ಇದು ಇರುಮಲೆ.
ಊಟ ಆಗಿದ ತಕ್ಷಣ
ಬಾತ್ರೂಮ್ ಹೋಗ್ತಾರೆ ಕೀರ್ತಿ ಸ್ವಾಮಿಗಳು.
ಊಟ ಆದ್ಮೇಲೆ ನೆಕ್ಸ್ಟ್ ಹಿಡಿಮಲೆ ಬರ್ಬೇಕು. ಹಿಡ್ದು ಇವಾಗ ಗಾಡಿಗೆ ಡೀಸೆಲ್ ಹಾಕ್ಸೋಣ ಅಂತ ಇಲ್ಲೇ ಯಾವ್ದೋ ಬಂಕ್ ಹತ್ರ ಹಾಕಿದೀವಿ. ಇನ್ನ ಒಂದ್ 30 ಕಿಲೋಮೀಟರ್ ಐತಿ ಹಿರಿಮಲೆಗೆ. ಗಾಡಿಗೆ ಡೀಸೆಲ್ ಹಾಕ್ಸ್ಕೊಂಡು ಇವಾಗ ಸೀದಾ ಹಿರಿಮಲೆಗೆ ಹೋಗ್ಬಿಡದೆ. ಆಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇರ್ಮುಡಿ ಎತ್ಕೊಂಡು ಅಯ್ಯಪ್ಪ ಸ್ವಾಮಿ ಹತ್ರ ಹೋಗ್ತಾ ಇರೋದೆ. ಇವಾಗ ನೋಡಿದ್ರೆ ಸೊನೆ ಬೇರೆ ಬರ್ತಾ ಇತ್ತು ಸ್ವಾಮಿ ಇಲ್ಲಿ. ಆಲೇ 1 Hour ಇಂದ ನಾನು ಇದ್ರಲ್ಲೇ ಮುಂದೆ ಹೋಗ್ತಾ ಇದೀವಿ ಅಯ್ಯಪ್ಪ. ಡೀಸೆಲ್ ಹಾಕ್ಸ್ಕೊಂಡ್ ಬಂದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲೇ ಟೀಗ್ ಬಿಟ್ಟವ್ರ ಸ್ವಾಮಿ. ಸ್ವಲ್ಪ ಸ್ವಾಮಿಗಳೆಲ್ಲ ಹೋಗೋರೆ, ನಾವು ನಡಿಯಕ್ಕೂ ಕಷ್ಟ ಅಂತ ಇಲ್ಲೊಂದ್ ಸ್ವಾಮಿ, ಅಲ್ಲೊಂದ್ ಸ್ವಾಮಿ, ಇಲ್ಲೊಂದ್ ಸ್ವಾಮಿ, ನಾವೊಬ್ರು ಇಲ್ಲೇ ಇದೀವಿ ಸ್ವಾಮಿ. ಇನ್ನೊಂದ್ ಸ್ವಾಮಿ ಹೋಗೋರೆ, ಅವ್ರ ಕೈಲಿ ಬಿಸ್ಕೆಟ್ ತಗೋಬರ್ರಿ ಅಂತ ಹೇಳಿ ಕಳ್ಸಿದೀವಿ ಸ್ವಾಮಿ. ಎಷ್ಟ್ ಕಿಲೋಮೀಟರ್ ಐತಿ ಹಿರಿಮಲೆ? 14, 17 ಕಿಲೋಮೀಟರ್ ಐತೆ ಸ್ವಾಮಿ.
1.5.
ಏನ್ರಿ
ಆ
ಇಲ್ವಂತೆ ಕಣ್ರಿ. ಅವ್ರು ತಿಂತಾರಲ್ಲಿ ಫೋಟೋದಲ್ಲಿ.
ರೇ ಫೋಟೋದಲ್ಲಿ ತಿಂತವ್ರಲ್ರಿ. ಅಯ್ಯೋ, ಅದು ಇಲ್ವಂತೆ ಸ್ವಾಮಿ.
ಉದ್ದಿನ ನೋಡ ಇದೆ ಅಷ್ಟೇ.
ಬೇಡ ಬೇಡ ಬೇಡ, ಅವೆಲ್ಲ ಬೇಡ ಸ್ವಾಮಿ. 50 ರೂಪಾಯಿ ನೋಡಿ ಹೆಂಗ್ ಮಾಡಿಕತ್ತವ್ರ
ವಾಮಿಟ್ ಹಾಕೊಂಡ್ಬಿಡ್ತೀವಿ.
ಅಷ್ಟೇ ಸ್ವಾಮಿ. ಬಿಸ್ಕೆಟು ಸಿಗ್ಲಿಲ್ಲ.
ಋಣ ಬೇಕಯ್ಯಪ್ಪ ಯಶೋ ಅಯ್ಯಪ್ಪ.
ಹಾ, ಋಣ ಬೇಕು, ಬೇರೆದವ್ರು ತಿನ್ನಕ್ಕೂ ಋಣ ಬೇಕು. ಆ ರಾಜ್ ಮುಕ್ತಲ್ ರಾಜ್ಕಳೆ ಇವತ್ತು ಸ್ವಾಮಿಗಳಿಗೆ.
ಬಿಡಿರ ಆಮೇಲೆ
ಮಡಿಕಂಡ್ ಸ್ವಾಮಿ
ಶರಂಗುತ್ತಿ ಚುಚ್ಚಬೇಕು ಇದ.
ಎಲ್ಲೆಲ್ಲಿ
ಶರಂಗುತ್ತಿ ಶರಂಗುತ್ತಿ
ಎಲ್ಲಿ ಮಡಿಕೊಂಡಿರಿ ಸ್ವಾಮಿ ಅಯ್ಯಪ್ಪ?
ಆಮೇಲೆ ಎತ್ತು ಬಿಡಿರ ಆಮೇಲೆ.
ಯಾರ್ಯಾರೋ ಆಗ್ತಾ ಇದೀವಿ ಸ್ವಾಮಿ. ರಾಕಳ್ರಿ ಅರೇ ಇದ್ರ ಇಲ್ಲ.
ಶರಂಗುತ್ತಿ ಚುಚ್ಚಬೇಕಿದ. ಇವೇ ಇದೇನು ಸಿಂಹ ಎತ್ತು ಬಿಡಿಬೇಕಾರೆ ಮಡಿಕೊಳ್ಳಿ ಎರಡು ಶರಂಗುತ್ತಿ ಚುಚ್ಚಬೇಕು.
ಯಾವ್ದು ಹೇಳ್ರಿ, ಆ ಚಾಕ್ ಕೊಡ್ತೀವಿ ಒಂದು ಹುಷಾರು, ಚಾಕು ಈಕೆಲ್ಲ.
ಮನೇಲಿ ಪೀಠಕ್ಕೆ ಹಾಕ್ಬೇಕಿದು ಶರಂಗುತ್ತಿಲಿ.
ಚೆನ್ನಾಗ್ ಬಳಿದ್ದವ್ರೆ.
ಇಲ್ಲ ಸ್ವಾಮಿ.
ತಗರ ಎಲ್ಲ ನೆಕ್ಸ್ಟ್ ಲೆವೆಲ್ ಕಾಣ್ತಾರೆ ಸ್ವಾಮಿ ಬ್ಲಾಕ್ ಅಲ್ಲಿ.
ಯಾರಿಲ್ಲ, ಇವ್ರು
ಸರಿ ಸರಿ, ಬನ್ನಿ ಬನ್ನಿ, ಹೊರಡೋಣ ಬನ್ನಿ.
ಕಾಣ್ತೈತೆ, ಚೆನ್ನಾಗ್ ಬರ್ತೈತೆ.
ಏ ಗಣೇಶ್ ಸ್ವಾಮಿ ಇದು ನೋಡ್ರಿ. ನಾವಿವಾಗ ಹಿರಿಮನೇಲಿ ಇದೀವಿ. ಸ್ವಾಮಿಗಳಿಗೆಲ್ಲ ಈ ತರ ಬಣ್ಣ ಹಾಕ್ಸ್ಕೊಂಡು ಇವಾಗ ಇಲ್ಲಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಹಂಗೆ ಇಲ್ಲೊಂದು ಕೈ ಹಿಡ್ಗಾಯಿ ಹೊಡೆದು ಮತ್ತೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ಇದು ಹಾಸ್ಪಿಟ್ಲ್ ಇಲ್ಲಿ ಎಲ್ಲಿ ತೆಗ್ದೈತೆ, ಇಲ್ಲೇ ನಮಸ್ಕಾರ ಮಾಡ್ಕೊಳ್ರಿ. ಶರಣಮಯ್ಯಪ್ಪ ಶರಣಮಯ್ಯಪ್ಪ. ಇಂದ
ಇಲ್ಲಿಂದ ಬಾಣ ಹುಟ್ಟಿರೋದು ಇಲ್ಲಿಗೆ 5 ಮಲೆ ಇಲ್ಲಿಂದ.
ಅಲ್ಲಿಗೆ ಇಲ್ಲೇ ಐತೆ ನೋಡ್ರಿ ಕತ್ತಿ. ಸ್ವಾಮಿ ಬಾಣನೇ ಇಟ್ಟಿಲ್ವಲ್ರಿ? ಬಾಣ ತಗೊಂಡೋಗಿ ಅಲ್ಲಿ ಇಟ್ಟಿರ್ತಾರೆ ಮೇಲ್ಗಡೆ.
ಇದೇ ಜಾಗದಲ್ಲಿ ನಿಂತ್ಕೊಂಡು ಬಾಣ ಬಿಟ್ಟಿರೋದು ಅಯ್ಯಪ್ಪ.
ಇಲ್ಲಿಂದ 5 ಬೆಟ್ಟ.
ಸ್ವಾಮಿಗಳೇ, ನಮ್ಮ ಸ್ವಾಮಿಗಳಲ್ಲಿ ಒಬ್ಬ ಬೇದಿ ಆಗ್ಬಿಟ್ಟಿದೆ. ಬೇದಿ ಸ್ವಾಮಿಗಳು ತೋರಿಸ್ತೀವಿ. ಇವರು ಯಾವುದೇ ಸ್ಟಾಪ್ ಅಲ್ಲಿ ಬೇದಿ ಮಾಡ್ಕೊಂಡು ಬೇದಿ ಮಾಡ್ಕೊಂಡು ನಮ್ಗೆ ಇದ್ ಮಾಡ್ತಿದ್ದಾರೆ, ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ನಡೀರಿ ಸ್ವಾಮಿ.
ಡ್ಯಾನ್ಸ್ ಮಾಡಕ್ ಬಂದ್ರು. ಡ್ಯಾನ್ಸ್ ಮಾಡ್ರಿ.
ಓಹೋ, ಇಲ್ಲಿ ವಿಡಿಯೋ ಸ್ವಾಮಿಗಳು.
ನಡೀರಿ ನಡೀರಿ ಬೇಗ ಬೇಗ. ಸ್ವಾಮಿ ಇವಾಗ ಪಂಪಾಗ ಹೋಗೋಣ ಅಂತ ಹೋಗ್ತಾ ಇದೀವಿ. ನೈಟ್ ಬಂದು ಇಲ್ಲಿ ಮಲಿಕೊಂಡವರು ಎದ್ದೇ ಇಲ್ಲ ಸ್ವಾಮಿ. ಇವಾಗ ಇರ್ಮುಡಿ ಇಳಿಸ್ಕೊಂಡು ಪಂಪಾಗ ಹೋಗಿ ಸ್ನಾನ ಮಾಡ್ಬೇಕು.